ಲೈಫ್ ಶಾರ್ಟು ಇರಲಿ ಸ್ವೀಟು, ಬ್ಯಾಡ ಗುರು drugs. Day night full tight, ಜೀವಕ್ಕಿದು risk.
ಸೇನೆಗೆ, ಮಾದಕ ದ್ರವ್ಯ ವಿರೋಧಿ ಜನಜಾಗೃತಿಗೆ, ಕರುನಾಡ ಸಮರ ಸೇನೆಗೆ.
ಹೋ ವ್ಯಸನ ಮುಕ್ತ ನಾಡಿನತ್ತ ನಮ್ಮ ನಡಿಗೆಯು ಸಾಗಬೇಕಿದೆ, ಜಯಿಸಬೇಕಿದೆ, ಒಳಿತನು ಬಯಸಿ ಅರಿಯಬೇಕಿದೆ. ನಮ್ಮ ನಾಳೆಗೆ ಹಿಂದೆ ಯೋಚಿಸಿ ಮಾದಕ ಬಲೆಯಿಂದ ನಮ್ಮನ್ನೇ ಕಾಯಬೇಕಿದೆ. ನಮ್ಮ ನಾಳೆಗೆ ಹಿಂದೆ ಯೋಚಿಸಿ ಮಾದಕ ಬಲೆಯಿಂದ ನಮ್ಮನ್ನೇ ಕಾಯಬೇಕಿದೆ, ಕಾಯಬೇಕಿದೆ. ಮಾದಕ ದ್ರವ್ಯಗಳನ್ನು ನಾವು ತ್ಯಜಿಸುವ, ದೃಢ ಚಿತ್ತದಿಂದ ನಾವು ಸಾರಿ ಹೇಳುವ, ಬಲಿಪಡಿಸುವ ಮೋಸ ಜಾಲದಿಂದ ಓಡುವ, ಮಾದಕ ಪ್ರಪಂಚದಿಂದ ದೂರ ನಿಲ್ಲುವ, ಮಾದಕ ದ್ರವ್ಯಗಳನ್ನು.